Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my channel. ಇದು ಇವತ್ತಿನ ನನ್ನ ವ್ಲಾಗ್ ಏನೆಲ್ಲ ಆಗುತ್ತೆ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ದೊಡ್ಡ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ಅವಳನ್ನ ಸ್ಕೂಲಿಗೆ ಕಳಿಸ್ಬಂದು ಪಾಪು ಮಲಗಿದ್ದಾಳೆ ಸಣ್ಣವಳು. ಸೊ ನನ್ನ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಪಾಪುನ ಮಲಗಿಸಿ ಹಾಗೆ ಟಿಫನ್ ಮುಗಿಸ್ಕೊಂಡೆ. ಪಾತ್ರೆಗಳು ತೊಳೆಯೋದಿತ್ತು, ಸೊ ಪಾತ್ರೆಗಳನ್ನು ಕೂಡ ತೊಳ್ಕೊತಾ ಇದ್ದೀನಿ. ಪಾಪು ಎದ್ದೊಳೋಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೋಬೇಕು. ಹಸ್ಬೆಂಡ್ ಕೂಡ ಮಧ್ಯಾಹ್ನ ಊಟಕ್ಕೆ ಬಂದುಬಿಡ್ತಾರೆ. ಹಾಗಾಗಿ ಮನೇಲಿ ಏನು ತರಕಾರಿ ಇತ್ತು ಅದನ್ನೇ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ತರಕಾರಿ ಜೊತೆಗೇ ಸ್ವಲ್ಪ ಮೊಳಕೆ ಹುರುಳಿಕಾಳನ್ನ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಪಾಪ ಎದ್ಬಿಟ್ರೆ ಯಾವ ಕೆಲಸನೂ ಮಾಡೋದಕ್ಕೆ ಬಿಡಲ್ಲ, ಟೈಮ್ ಬೇರೆ ಆಗಿಬಿಡುತ್ತೆ. ಇನ್ನು ಬಟ್ಟೆ ತೊಳೆಯೋ ಕೆಲಸ ಬೇರೆ ಪೆಂಡಿಂಗ್ ಇದೆ. ಸೊ ಹಾಗಾಗಿ ಬೇಗ ಬೇಗ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಟೈಮ್ ಆಗಲೇ 12 ಗಂಟೆ ಆಗೋಯ್ತು. ಸೊ ಟೈಮ್ ಕಮ್ಮಿ ಇದೆ ಇವಾಗ. ಹಾಗಾಗಿ ಕುಕ್ಕರಿಗೆ ಹಾಕ್ಕೊಂಡು ಒಂದೇ ಸಲ ಕೂಗಿಸ್ಕೊಂಡ್ಬಿಡ್ತೀನಿ ಒಂದು ವಿಷಲ್ಲು. ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೋಬೇಕು ಇವಾಗ. ನನಗಂತೂ ಮನೆ ಕೆಲಸ ಮಾಡೋದಕ್ಕೆ ಎಷ್ಟು ಟೈಮ್ ಇದ್ದರೂ ಸಾಕಾಗಲ್ಲ. ಎಷ್ಟು ಬೇಗ ಬೇಗ ಮಾಡಿಕೊಂಡ್ರು ಟೈಮ್ ಫಾಸ್ಟಾಗಿ ಮೂವ್ ಆಗ್ತಾಯಿರುತ್ತೆ. ಮಸಾಲೆ ರುಬ್ಕೊಳಕ್ಕೆ ತೆಂಗಿನಕಾಯಿ ಖಾಲಿ ಆಗಿಬಿಟ್ಟಿತ್ತು, ನೋಡ್ಕೊಂಡೇ ಇರಲಿಲ್ಲ ನಾನು. ಸೊ ಟೈಮ್ ಆದಾಗಲೇ ಹಿಂಗೆ ಎಡವಟ್ಟಾಗಿರುತ್ತೆ. ಸೊ ನಾನೇ ತೆಂಗಿನಕಾಯಿ ಸುಲ್ಕೊಂಡೆ. ಹಸ್ಬೆಂಡು ಇದ್ದಿದ್ರೆ ಅವರೇ ಸುಲ್ಕೊಡೋರು, ಅವರು ಡ್ಯೂಟಿಗೆ ಹೋಗಿದ್ದಾರೆ. ಹಾಗಾಗಿ ನಾನೇ ಬೇಗ ಬೇಗ ತೆಂಗಿನಕಾಯಿ ಎಲ್ಲ ಸುಲ್ಕೊಂಡು ಮಸಾಲೆ ರುಬ್ಕೊತಾ ಇದ್ದೀನಿ. ಕರೆಂಟ್ ಬೇರೆ ಪದೇ ಪದೇ ಹೋಗ್ತಾ ಇದೆ, ಮಳೆ ಬೇರೆ ಬರ್ತಾ ಇದೆಯಲ್ಲ, ಹಂಗಾಗಿ ಕರೆಂಟು ಸರಿಯಾಗಿ ಕೊಡ್ತಾ ಇಲ್ಲ. ಮಸಾಲೆನ ರುಬ್ಬಿಟ್ಬಿಟ್ಟು ವಾಷಿಂಗ್ ಮಿಷನ್ಗೆ ಬಟ್ಟೆನ ಹಾಕ್ಕೊಂಡೆ. ಸೊ ಸಾಂಬಾರು ಮಾಡೋಷ್ಟೊತ್ತಿಗೆ ಆ ಟೈಮಲ್ಲಿ ಬಟ್ಟೆ ಕೂಡ ವಾಶ್ ಆಗುತ್ತೆ ಅಂತ ಜಾಸ್ತಿ ಟೈಮ್ ಬೇರೆ ಇರಲಿಲ್ಲ. ಹಾಗಾಗಿ ಮಿಷನ್ ಆನ್ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದು ಬಟ್ಟೆ ಕ್ಲೀನ್ ಆಗುತ್ತಲ್ಲ ಅಂತ ಬಟ್ಟೆಗಳ ಕೆಲಸನೂ ಮುಗಿಸ್ಕೊಂಡೆ ಜೊತೆಲೇ. ಅಷ್ಟರಲ್ಲಿ ತರಕಾರಿ ಕೂಡ ಬೆಂದಿತ್ತು. ಸೊ ಅದಕ್ಕೆ ಇವಾಗ ಮಸಾಲೆನ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದಷ್ಟೇ.
ಫ್ರೆಂಡ್ಸ್, ಮನೆ ಕೆಲಸ ಯಾರು ಕಂಡು ಹಿಡಿದ್ರು ಅಂತ ಗೊತ್ತಿಲ್ಲ, ಎಷ್ಟು ಮಾಡಿದ್ರು ಮುಗೀತಾನೇ ಇಲ್ಲ. ಟೈಮ್ ಬೇರೆ ಆಗೋಗ್ಬಿಟ್ಟಿದೆ. ಪಾಪ ಎದ್ದಿದ್ದಾಳೆ. ಮನೆ ಕೆಲಸ ಅಷ್ಟೇ, ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ ಬೇಗ. ನೋಡಿ ಮಕ್ಳುಗಳು ಕೈ ಬಿಡೋದೇ ಇಲ್ಲ. ಏನು ತಿಂತಾರದು? ಹಿಂಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅಂತೂ ಕೆಲಸ ಮಾಡ್ಕೊಳೋಕ್ಕೆ ಆಗಲ್ಲ ಬೇಗ ಬೇಗ. ಹೊಟ್ಟೆ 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 ಆಯಿತು, ಬೇಗ ಮಾಡ್ತೀನಿ. ಸೊ ಸಾಂಬಾರು ರೆಡಿಯಾಗಿದೆ. ಇನ್ನೂ ಬಾಕಿ ಇದೆ, ಇನ್ನು ಬಟ್ಟೆ ಕೆಲಸ ಒಂದೇನು ಪೆಂಡಿಂಗ್ ಇದೆ. ಇವಳು ಬೇರೆ ಎದ್ಬಿಟ್ಟಿದ್ದಾಳೆ ಪಾಪು. ಸೊ ಫೈನಲಿ ಸಾಂಬಾರು ರೆಡಿ ಆಗಿದೆ. ಈ ಕಡೆ ಸ್ವಲ್ಪ ಜೋಳ ಇತ್ತು, ಜೋಳನ ಬೇಯಿಸ್ತಾ ಇದ್ದೀನಿ, ಮೆಕ್ಕೆಜೋಳ. ಅಷ್ಟು ಚಿಕ್ಕ ಮಕ್ಕಳು ಇಟ್ಕೊಂಡು ಏನು ಕೆಲಸ ಮಾಡ್ತೀವಿ ಅಂದರು ಅದಾಗಲ್ಲ ಫ್ರೆಂಡ್ಸ್. ನನಗೆ ಬೆಲ್ಲ ಸೂಪರ್, ಚೆನ್ನಾಗಿದ್ಯಾ? ಸ್ನಾನ ಮಾಡಿದ್ಯಾ ಇವತ್ತು? ಸುಳ್ಳು ಹೇಳ್ಬೇಡ, ಸ್ನಾನ ಮಾಡಿದ್ಯಾ? ಇಲ್ಲ, ಬೆಳಿಗ್ಗೆ ಹಂಗೆ ಮಲ್ಕೊಂಬಿಟ್ಲು. ಸ್ನಾನ ಮಾಡಿಸ್ಬೇಕೀಗ, ಊಟ ಮಾಡಿಸಿ ಅವ್ರ ಅಕ್ಕನ ಸ್ಕೂಲಿಗೆ ಕಳಿಸಿ ಮಲ್ಕೊಂಬಿಡ್ತಾಳೆ ತಿಂಡಿ ತಿಂದು, ಅಲ್ವಾ? ಹೌದಾ? ಈಗ ಊಟ ಮಾಡಿ ಸ್ನಾನ ಮಾಡ್ತೀಯಾ? ಹೌದು ತಾನೇ? ಗುಡ್ ಗರ್ಲ ನೀನು? ಹ್ಞೂ, ಗುಡ್ ಬೇಬಿನಾ? ಹ್ಞೂ, ನೋಡು ಬಟ್ಟೆ ಎಲ್ಲ ಹೆಂಗೆ ಗಲೀಜು ಮಾಡ್ಕೊಂಡಿದ್ಯಾ, ಮೂತಿ ನೋಡಿ ಹೆಂಗೆ ಮಾಡ್ಕೊಂಡಿದ್ಯಾ, ಹ್ಞೂ ಹೆಂಗೆ ಮಾಡ್ಕೊಂಡಿದ್ಯಾ ನೋಡು. ಹ್ಞೂ ಗುಂಡಮ್ಮ. ಓಕೆ ಫ್ರೆಂಡ್ಸ್, ಫಸ್ಟು ನಮ್ಮ ಪಾಪುಗೆ ಊಟ ಮಾಡಿಸ್ಬಿಡ್ತೀನಿ. ಊಟ ಮಾಡಿ ಆಮೇಲೆ ಬಟ್ಟೆ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಬಿಡೋಣ. ಅವ್ರಿಗೂ ಕೊಡ್ತೀಯಾ? ಕೊಡು ಫ್ರೆಂಡ್ಸಿಗಂತೆ, ಕೊಡು ಕೊಡು. ಹಾಯ್. ಹ್ಞೂ, ಓಕೆ ಓಕೆ ಓಕೆ. ಬನ್ನಿ ಊಟ ಮಾಡೋಣ ಬನ್ನಿ. ಕರಿ, ಊಟ ಕೊಡ್ತೀಯಾ ಫ್ರೆಂಡ್ಸ್ಗೆ? ಕರಿ, ಬನ್ನಿ ಊಟ ಮಾಡೋಣ ಬನ್ನಿ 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 ಬನ್ನಿ. ಹಾಂ, ಅಕ್ಕ ಸ್ಕೂಲ್ ಹೋಗಿದ್ದಾಳೆ, ಸ್ಕೂಲ್. ನೀನು ಯಾವಾಗ ಹೋಗೋದು? ನೀನು ಯಾವಾಗ ದೊಡ್ಡೋಳಾದಾಗ ಹೋಗ್ತೀಯಾ? ಯಾವ ಏನು ಆಯ್ ಮಾಡ್ತಾ ಇದೆಯಾ? ಆಯ್ತಾ ಊಟ? ಊಟ ಮಾಡ್ತೀಯಾ? ಆಯ್ತಾ ಊಟ? ಹ್ಞೂ, ಗುಡ್ ಗುಡ್. ಹಂಗೆ ಹಿಂಗೆ ಮಾಡಿ ಊಟ ಮಾಡಿಸಿದ್ದಾಯ್ತು ಫ್ರೆಂಡ್ಸ್. ಇವಳಿಗೆ ತರಲೆ ತರಲೆ, ಅದು ತರಲೆ, ಊಟ ಮಾಡ್ಸೋಕ್ಕೆ ಸತಾಯಿಸ್ಬೇಕು ಇವಳು ಅಲ್ವಾ? ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿಸ್ಬೇಕು. ಅದಕ್ಕೂ ಮುಂಚೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಬಿಟ್ಟಿದ್ದೀನಿ. ಸೊ ಅದನ್ನು ತೆಗೆದು ಒಣಗಾಕ್ಬಿಡಬೇಕು. ಬಿಸಿಲು ಕಮ್ಮಿ ಆದರೆ ಬಟ್ಟೆಗಳು ಒಣಗಲ್ಲ. ಆಲ್ರೆಡಿ ಬಿಸಿಲು ಕಮ್ಮಿ ಇದೆ.
ಡ್ರೈಗೆ ಹಾಕ್ಬಿಟ್ಟು ಹಾಕ್ತೀನಿ, ಬೇಗ ಒಣಗುತ್ತೆ. ಹಾಂ, ಬಟ್ಟೆ ಒಣಗೋಕೆ ಹೋಗೋಣ. ಹಾಂ, ಬಟ್ಟೆ ತೆಗಿಯೋಣ ಹೋಗಿ. Okay okay. ನಾನು ಏನು ಕೆಲಸ ಮಾಡೋಕೆ ಹೋದರೂ ಪಾಪು ಮಧ್ಯೆ ಮಧ್ಯೆ ಬರ್ತಾನೆ ಇರ್ತಾಳೆ. ಸೊ ಏನಾದರೂ ಒಂದು ಹೆಲ್ಪ್ ಮಾಡಿಕೊಡ್ತಾನೆ ಇರ್ತಾಳೆ. ಹೇಳ್ಕೊಡೋದೇ ಬೇಡ ಅಲ್ವಾ ಹೆಣ್ಮಕ್ಳಿಗೆ, ತಾನಾಗೇ ಬಂದ್ಬಿಡುತ್ತಲ್ವ ಅದು. ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾಳೆ, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಬಟ್ಟೆ ತೊಳೆದಾಯ್ತಾ? ಬಟ್ಟೆ ಎಲ್ಲ ನೆನೆಸ್ಕೊಂಡ್ಬಿಟ್ಟಿದ್ಯಾ? ನೀನೇ ಮಾಡಿದೆ ಎಲ್ಲ ಕೆಲಸ? ಬಟ್ಟೆ ತೊಳೆದಾಯ್ತಾ? ಸುಸ್ತಾಯ್ತು ನನಗಂತೂ. ನಿನಗೆ? ನಿನಗೂ ಸುಸ್ತಾಯ್ತಾ? ಏನು ಮಾಡೋದು ಇವಾಗ? ಸ್ನಾನಕ್ಕೆ ಹೋಗ್ತೀಯಾ? ಹಾಂ, ಸ್ನಾನ ಮಾಡ್ಕೋತೀಯಾ? ಅಕ್ಕ ಬರೋ ಟೈಮ್ ಆಯಿತು. ಅಪ್ಪ ಊಟಕ್ಕೆ ಬರ್ತಾರೆ, ಅಕ್ಕ ಸ್ಕೂಲಿಂದ ಬರ್ತಾಳೆ. ಹ್ಞೂ, ಏನು ಹೇಳು? ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಏನದು ಆ್ಯಕ್ಷನ್ ನಿಂದು? ಹಾಂ, ಏನದು ಗಬ್ಬಿ? ನೋಡು, ಮೂತಿ ಆಗಿರೋದು ನೋಡು. ಬಟ್ಟೆ ಎಲ್ಲ ನೆನೆಸ್ಕೊಂಡಿದ್ಯಾ? ಏನು ಏನೇನೋ ಕಲ್ತಿದ್ಯಾ ನೀನು? ಏನದು? ಅರೆ, ಏನದು ಬಾಯಿ ಮೊಸಳೆ ಬಾಯಿ ಥರ ತೆಗಿತಾ ಇದೆಯಾ? ಮೊಸಳೆನಾ ನೀನು? ಅಟಮ್ ಟುಟುಮ್ ಟುಟುಮ್. ಡ್ಯಾನ್ಸ್. ಹ್ಞೂ, ಕ್ರೀಮ್ ಹಚ್ಕೋ. ಮೊಸಳೆನಾ ನೀನು? ಕ್ರೋಕಡೈಲ? ಏನದು ಅವತಾರ? ಹಾಂ, ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye, thank you all. Bye madam.